Fine feelings presented in the finer manner and expressed in the finest manner. ಬಹಳ ಪ್ರೀತಿಗೆ ಅದರ ಉತ್ತುಂಗತೆಯನ್ನು ಕಲಿಸಿಕೊಡುವಂತಹ ರೀತಿ ಇದು ಈ ಸಮಾರಂಭ ಅಂತಕ್ಕಂಥದ್ದು. ಇವತ್ತು ಈ ಒಂದು ಸಂಸ್ಕಾರ, ಈ ಒಂದು ಸಂಸ್ಕೃತಿ ಜಗತ್ತಿನ ಅವಶ್ಯಕತೆಯಾಗಿದೆ. ಸಂಸ್ಕಾರ ಅಥವಾ ಸಂಸ್ಕೃತಿ ಅನ್ನೋದು ಇರಲಿಲ್ಲ ಅಂತಂತಂದರೆ ಬಹುಶಃ ಮಾನವ ಕುಲಕ್ಕಾಗಲಿ ಅಥವಾ ಜಗದ ಜೀವಿಗಳಿಗೆ ಅಥವಾ ಈ ಭೂಮಿಗೆ ಭವಿಷ್ಯ ಇಲ್ಲ ಅಂತಲೇ ಹೇಳಬೇಕಾಗ್ತದೆ. ಅರ್ನಾಲ್ಡ್ ಟೈನ್ಬಿ ಅಂತಕ್ಕಂಥ ಇಂಗ್ಲೆಂಡಿನ ಒಬ್ಬ ಪ್ರಸಿದ್ಧ ಇತಿಹಾಸ ತಜ್ಞರು ಹೇಳ್ತಾರೆ, ಈ ಜಗತ್ತಿನ ದಾಖಲಿತ 12 ಪ್ರಾಚೀನ ನಾಗರಿಕತೆಗಳಲ್ಲಿ ಮುಕ್ಕಾಲಕ್ಕೂ ಹೆಚ್ಚು ನಾಗರಿಕತೆಗಳು ವಿದೇಶಿ ಆಕ್ರಮಣಗಳಿಂದ ನಾಶಗೊಂಡಿಲ್ಲ ಅಥವಾ ದೇಶದ ನೈಸರ್ಗಿಕ ವಿಪತ್ತುಗಳಿಂದ ನಾಶ ಹೊಂದಿಲ್ಲ, ಬದಲಾಗಿ ಸಾಂಸ್ಕೃತಿಕ ಅಧಪತನದಿಂದ ಏನಪ್ಪ ಅಂತಂತಂದ್ರೆ ನಾಶ ಆಗ್ಯವು ಅಂತಕ್ಕಂಥ ಮಾತು. ಇದು ಬಹಳ ಮುಖ್ಯ. ಇವತ್ತಿನ ದಿನಮಾನಗಳದೇ ಒಂದು ದೊಡ್ಡ ಸಮಸ್ಯೆ ಅಂತಂದ್ರೆ ಮಾರಲ್ ಕ್ರೈಸಿಸ್, ನೈತಿಕ ವಿಪತ್ತು. ಅಂಥ ಸಂದರ್ಭದಲ್ಲಿ ನೀತಿ ಇನ್ನೂ ಬೆಳಗುವ ಹಣತೆಯಾಗಿ ಉಳಿದಿದೆ ಅನ್ನುವಂಥ ರೀತಿಯಲ್ಲಿ, ಅತಿಶಯೋಕ್ತಿ ಅಲ್ಲ, ಸುಮ್ಮನೆ ನೀವು ನಮ್ಮನ್ನು ಕರೆದ್ರೆ ನಾವು ಮಾತಾಡ್ಬೇಕಂತಲ್ಲ, ಬಹಳ ಆಶ್ಚರ್ಯ ಅನ್ನಿಸ್ತದೆ. ಯಾಕಂತಂದರೆ ಎಷ್ಟು ಅವಸರದ ಬದುಕಿಗೆ ನಾವು ಸಿಲುಕಿಕೊಂಡಿದ್ದೇವೆ ಅಂತಂದ್ರೆ ಪರಸ್ಪರ ನಿಂತು ನೋಡುವ, ಮನ ಬಿಚ್ಚಿ ಮಾತನಾಡುವ, ನೋವುಗಳಿಗೆ ಸ್ಪಂದಿಸುವಂತಹ, ಒಂದು ಸಾಂತ್ವನ ಹೇಳುವಂತಹ ದಿನಗಳೇ ಉಳಿದಿಲ್ಲ. ಮನೆಗಳು ಕೂಡ ಏನಪ್ಪ ಅಂತಂದ್ರೆ ತಂಗುದಾಣಗಳಾದಂಥದ್ದು. ಪ್ರತಿಯೊಬ್ಬರು ಒಂದೊಂದು ಮೊಬೈಲ್ಗೆ ಏನಪ್ಪ ಅಂತಂದ್ರೆ ಅಂಟಿಕೊಂಡು ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಮ್ಮಷ್ಟಕ್ಕೆ ತಾವು ಒಂದು ದ್ವೀಪ ಅನ್ನುವಂಥ ರೀತಿಯಲ್ಲಿ ಏನಪ್ಪ ಅಂತಂದ್ರೆ ಇರ್ತಕ್ಕಂಥ ದಿನಮಾನಗಳಲ್ಲಿ ನಿಮ್ಮೆಲ್ಲ ಬದುಕಿನ ಒತ್ತಡಗಳನ್ನು ದೂರೀಕರಿಸಿ, ನಿಮ್ಮೆಲ್ಲ ಜೀವನದ ಅದಕ್ಕೆ ಸಹಜವಾಗಿರ್ತಕ್ಕಂಥ ನೋವು ನಲಿವು ಅವೆಲ್ಲವುಗಳನ್ನು ಬದಿಗಿರಿಸಿ ಈ ಸಮಾರಂಭದಲ್ಲಿ ಎಷ್ಟೊಂದು ಪ್ರೀತಿಯಿಂದ, ಇದು ನಿಮಗೆ ಕಡ್ಡಾಯ ಅಲ್ಲ, ಮಾಡಲೇಬೇಕಂತ ಏನಿಲ್ಲ. ಅವತ್ತು ನಿಮಗೆ ಹೋಮ್ವರ್ಕ್ ಕಡ್ಡಾಯ ಮಾಡ್ರಿ ಅಂತಂದು ಅನ್ಕಂತಿದ್ವಿ ಅಂತ ಹೇಳ್ತಿದ್ವಿ, ಎಷ್ಟೋ ಸಲ ಜಬರ್ಸ್ತಿದ್ವಿ, ಆದ್ರೆ ಅವತ್ತು ಮಾಡಲಿಲ್ಲ. ಇನ್ನೂ ಭಾಳ ಮಂದಿ ಇದರಲ್ಲಿ ಇನ್ನೂ ನಮ್ಮ ಇಂಗ್ಲೀಷ್ ನೋಟ್ಬುಕ್ಕನ್ನು ಕೊಟ್ಟಿಲ್ಲ, ಸಹಿ ಮಾಡಿಸಿಲ್ಲ. ನಾನು ಈ ಹಿಂದಿನ ಸಮಾರಂಭದಲ್ಲಿ ಹೇಳಿದ್ದೆ, ನನಗೊಬ್ಬ ವಿದ್ಯಾರ್ಥಿ 10th ಬಿದ್ದಾಗ, ಅಂಥವ್ರು ನಾವು ಮರೆಯಂಗಿಲ್ಲ. ಬಹಳ ಡಿಸ್ಟಿಂಕ್ಟ್ ಆಗಿ ಡಿಫ್ರೆಂಟ್ ಆಗಿರ್ತಕ್ಕಂಥವ್ರು ನೆನಪಿನ ಆಳದಲ್ಲಿ ಚಿರಸ್ಥಾಯಿ ಉಳಿದಿರ್ತಾರೆ ತಮ್ಮ ವಿಚಿತ್ರವಾದಂಥ ಅದ್ಭುತ ವಿಶೇಷ ಗುಣಗಳಿಂದಾಗಿ. ಕೊನೆವರೆಗೆ ಆ ವಿದ್ಯಾರ್ಥಿ ಏನಪ್ಪ ಅಂತಂತಂದರೆ ಫೇರ್ ನೋಟ್ಬುಕ್ಕನ್ನು ಏನಪ್ಪ ಅಂತಂದ್ರೆ ಒಪ್ಪಿಸ್ಲೇ ಇಲ್ಲ, ಒಪ್ಪಿಸ್ಲಿಲ್ಲ. ಆತನ ಮುಖ ನನಗೆ ನೆನಪದ, ಆದರೆ ಆತನ ಹೆಸರು ನೆನಪಾರ್ಯದ ಈಗ ನನಗೆ. ಈ ಒಂದು ಗುರುವಂದನದಾಗಾರು ಏನಾರು ಸಿಕ್ಕಾನೋ ಆ ಫೇರ್ ನೋಟ್ಬುಕ್ ಕೇಳಬೇಕು ಅಂತನ ಬಂದಿನ ನಾನು.
ಆದ್ರೆ ಯಾವ್ದಾನೋ ಏನೋ ಗೊತ್ತಿಲ್ಲ, ಒಂದು ಯಕ್ಷ ಇದ್ದಂಗೆ ಆತ, ಅವ್ಯಕ್ತ ಆತ. ಆತ ಪ್ರಶ್ನೆ ಕೇಳ್ತಾನ ಹೊರತು ಆತನ ಆಕಾರ ನಮ್ಗೆ ಕಾಣಂಗಿಲ್ಲ, ಹೆಂಗಿಲ್ಲ. ಅಗೋಚರ ಅದ್ವಿತೀಯ ಅನ್ನೋದೇನಂತಂದ್ರೆ ಆ ವಿದ್ಯಾರ್ಥಿ. ಮತ್ತು ಆತಗೂ ಭರವಸೆ ಐತಿ, ಇವ ನನಗೆ ಗುರುತು ಹಿಡಿಯಂಗೆ ಸಾಧ್ಯನೇ ಇಲ್ಲ ಅಂತ ತಿಳ್ಕೊಂಡು ಅದಕ್ಕೆ ಇಲ್ಲಿನೂ ಇದ್ದು ಕೇಳಿಕೊಂಡು ನಗ್ತಾನೆ ಇರ್ಬೋದು. ಅಥವಾ ಅದನ್ನಂತ ನಮ್ಮ ಮುಖ್ಯ ಅಂದ್ರೆ ಏನಪ್ಪ ಅಂದ್ರೆ ನಿಮ್ಮ ಅಟೆಂಡೆನ್ಸು, ನಿಮ್ಮ ಮೇಲೆ ಬಲ ಪ್ರಯೋಗ ಮಾಡೋಕ್ಕಾಗಲಿ ಅಥವಾ ನಿಮ್ಮ ಮ್ಯಾಲೇನ ಯಾವುದೇ ರೀತಿ ಸೇಡ್ ತೀರ್ಸ್ಕೊಳಕ್ಕಾಗಲಿ ಅಥವಾ ನಿಮ್ಮ ಪ್ರೀತಿಯಿಂದ ಅದಕ್ಕೆ ಏನಂತಂತಂದರೆ ಈ ಅಟೆಂಡೆನ್ಸು ಮತ್ತು ಹೋಮ್ವರ್ಕು ಇವು ಏನಪ್ಪ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮೇಡಮ್ರವರು, ಬಾಸ್ರವರು ನಿಮ್ಮನ್ನು ಅಷ್ಟು ಕಾಡಿಸ್ತಾರೆ ಇಲ್ಲೋ, ಆದರೆ ನಾವು ಮಾತ್ರ ನಿಮ್ಮನ್ನು ಅದಕ್ಕಿಂತ ಮಿಗಿಲಾಗಿ ಏನಪ್ಪ ಅಂದ್ರೆ ಕಾಡಿಸಿದ್ವಿ. ಅದರಿಂದಾಗಿಯೇ ನಿಮ್ಮ ಜೀವನದಲ್ಲಿ ಇಷ್ಟೊಂದು ಸಹನೆ ಬಂದೈತಿ. ಹೀಗಾಗಿ ಮೇಡಮ್ರವ್ರು ನಮಗೆ thanks ಹೇಳಬೇಕು, ಯಾಕಂದ್ರೆ ರೀತಿ ಈ ರೀತಿಯಲ್ಲಿ ಏನಂತಂತಂದರೆ ಇಷ್ಟೊಂದು ಇದರಲ್ಲಿ ನೀವೆಲ್ಲ ಪಾಲ್ಗೊಂಡಿದ್ದೀರಿ. ಇವತ್ತು ಮುಖ್ಯವಾಗಿ ಅಂತಂತಂದರೆ ಇಲ್ಲಿ ಈ ಸಮಾರಂಭ ನಾಲ್ಕು ಭಾವನೆಗಳು ಈ ಸಮಾರಂಭದ ಬೆನ್ನೆಲುಬಾಗಿ, ಹಿನ್ನೆಲೆಯ ಶಕ್ತಿಯಾಗಿ ಇವೆ. ಒಂದನೇದು ಶ್ರೀಮಠದ ಬಗ್ಗೆ ತಮಗಿರ್ತಕ್ಕಂಥ ಭಕ್ತಿಭಾವ, ಎರಡನೇದು ಈ ಮಾತೃ ಸಂಸ್ಥೆಯ ಬಗ್ಗೆ ಇರ್ತಕ್ಕಂಥ ನಿಮ್ಮ ಅಭಿಮಾನ, ಮೂರನೇದು ಈ ವಿದ್ಯಾರ್ಥಿ, ಈ ಶಿಕ್ಷಕ ವೃಂದಕ್ಕೆ ಏನಪ್ಪ ಅಂದ್ರೆ ಅದರ ಬಗ್ಗೆ ಇರ್ತಕ್ಕಂಥ ಒಂದು ಗೌರವ. ಇವೆಲ್ಲಕ್ಕಿಂತ ಮಿಗಿಲಾಗಿ ಸೋದರರು ಇಲ್ಲದೆ ಬದುಕಬಹುದು, ಸ್ನೇಹಿತರಿಲ್ಲದೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಅಂಥ ಒಂದು ಕಾಣಬೇಕು, ನೋಡಬೇಕು, ಪರಸ್ಪರ ಅಪ್ಪಿಕೊಳ್ಬೇಕು, ಒಪ್ಪಿಕೊಳ್ಬೇಕು. ಹಿಂದೆಲ್ಲ ಎಷ್ಟೋ ನೀವು ಕ್ಲಾಸ್ನಲ್ಲಿ ಅವ್ರ ಮೇಲೆ ಏನೋ ಒಂದು ಇದನ್ನ ಇಟ್ಕೊಂಡು ಬೋರ್ಡ್ ಮೇಲೆ ಹೆಸರು ಬರೆಸಿ ಶಿಕ್ಷಕರ ಕಡೆಯಿಂದ ಶಿಕ್ಷೆ ಕೊಡಿಸಿ ಖುಷಿ ಪಟ್ಟಿರ್ತೀರಿ. ಇವೆಲ್ಲ ಸಹಜವಾದವುಗಳನ್ನ ಇವು. ಆಮೇಲೆ ನೀವು ಮಾನಿಟರ್ ಆದಮೇಲೆ ನಿಮ್ಮ ಹೆಸರು ಬೋರ್ಡ್ ನಿಮ್ಮ ಉಳಿದವರು ತಮ್ಮ ಹೆಸರು ಬೋರ್ಡ್ ಮೇಲೆ ಬರಿಬಾರ್ದು ಅನ್ನೋದಕ್ಕೆ ನಿಮ್ಮನ್ನು ಸಾಕಷ್ಟು ಓಲೈಸಿ ನಿಮ್ಮನ್ನು ಆದಷ್ಟು ಏನಪ್ಪ ಅಂತಂದ್ರೆ ಸುಖ ಸಂತೋಷದಲ್ಲಿಟ್ಟು ಪ್ರಸನ್ನವದನರನ್ನಾಗಿಸಿ ಇಲ್ಲಿ ದೀರ್ಘಕಾಲದ ಒಂದು ಅಗಲಿಕೆಯ ನಂತರ long separation strengthens the friendship ಅಂತ ಹೇಳ್ತಾರೆ. ದೀರ್ಘಕಾಲದ ಅಗಲಿಕೆ ಏನೈತಲ್ಲ ಅದು ಸ್ನೇಹವನ್ನು ಮತ್ತಷ್ಟು ಏನು ಮಾಡ್ತದೆ ಅಂತಂತಂದ್ರೆ ಅದು ಬಲಪಡಿಸ್ತದೆ. ಆ ರೀತಿಯಾಗಿ ಏನಪ್ಪ ಅಂತಂತಂದ್ರೆ ನೀವು ಇಲ್ಲಿ ಈ ಹೃದಯವಂತಿಕೆಯನ್ನೇ ಏನಪ್ಪ ಅಂತಂದ್ರೆ ಇಲ್ಲಿ ಧಾರೆ ಎರೆದಿದ್ದೀರಿ. ಮುಖ್ಯವಾಗಿ ನಮ್ಮ ಎದುರಿಗೆ ಎರಡು ಸಿರಿ, ಒಂದು ಹೊನ್ನ ಸಿರಿ, ಒಂದು ಹೃದಯ ಸಿರಿ. ಹೊನ್ನ ಸಿರಿ ಅದು ಕ್ಷಯ, ಅದು ನಾಶ, ಅದು ಕಡಿಮೆ ಆಗ್ತದೆ. ಅದು ಹೃದಯ ಸಿರಿ ಏನಪ್ಪ ಅಂದ್ರೆ ಅದು ಅಕ್ಷಯ ಅದು. ಬದುಕು ಋಣಗಳ ಗಣಿ ಅಂತಂತ ಹೇಳ್ತಾರೆ. ಎಲ್ಲೋ ಹುಟ್ಟಿದ ನೀವು ಆಮೇಲೆ ಎಲ್ಲಿಂದಲೋ ಬಂದಂಥ ನಾವು ಈ ಒಂದು ಮಾತೃ ಸಂಸ್ಥೆಯ ಮಡಿಲಲ್ಲಿ ಆಗಲೇ ಬಹಳ ಚಂದ ಹೇಳಿದರು ಅವರು. ಒಬ್ಬರು ವಿದ್ಯಾರ್ಥಿ, ಅವರು ದಸ್ತಿಗಿರ್ಬೋದು ಮತ್ತು ಇನ್ನೊಬ್ಬರು ಇರ್ಬೋದು, ವರ್ಗ ಕೋಣೆಗಳಲ್ಲಿ ಹೋಗಿ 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 ನೋಡಿದ್ವಿ. ಇವತ್ತಿಗೂ ಕೂಡ ನಮಗೂ ಹಾಗೆ ಅನಿಸ್ತದೆ. ನಾವು ಇಷ್ಟು ವರ್ಷ ಆದರೂ ಕೂಡ ನಾನು ಹೇಳ್ತೇನೆ, ನಮ್ಮ ಕಳ್ಕಪ್ ಸರು ಮತ್ತು ನಮ್ಮ ಜಾಗಟಗಿರಿ ಸರ್, ನಾವೆಲ್ಲ ಗೌರ್ಮೆಂಟ್ ಹೈಸ್ಕೂಲ್ ವಿದ್ಯಾರ್ಥಿಗಳು ನಾವು. ಅವಾಗ ಈಗಲೂ ಕೂಡ ಅಲ್ಲಿ ಹೋದ ಮೇಲೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತು ನೋಡ್ಬೇಕು ಅನ್ಸ್ತದೆ. ನಾವೆಲ್ಲ ಸಾಲು ಹಿಡಿದು ಪ್ರಾರ್ಥನೆ ನಿಂದ್ರದು. ಆಮೇಲೆ ಪ್ರತಿ ವರ್ಷ ಏನಪ್ಪ ಅಂದ್ರೆ ರಿಸಲ್ಟ್ ಹೇಳೋ ಮುಂದೆ ನಮ್ಮ ಗುರುಗಳೆಲ್ಲ ಮೇಲೆ ನಿಂದ್ರದು. ಆ ಸಂದರ್ಭದಲ್ಲಿ ನಮ್ಮನ್ನು ಎಷ್ಟು ಸಾಲಿನಲ್ಲಿ ನಿಲ್ಸಕ್ಕೆ ಎತ್ತಿದ್ರು ಕೂಡ ನಮ್ಮ ಎದೆಯ ಬಡಿತ ಮತ್ತು ಆತಂಕದ ತುಡಿತದಿಂದಾಗಿ ಏನಪ್ಪ ಅಂತಂದ್ರೆ ಸಾಲಿನಲ್ಲಿ ಒಬ್ಬರೇ ಯಾವಾಗ ನಮ್ಮ ರಿಸಲ್ಟ್ ಹೇಳ್ತಿದ್ರು ಅವಾಗ ಮತ್ತೆ ಉಳಿದವ್ರು ಯಾರೂ ಇಲ್ಲ ಅನ್ನುವಂತ ಏನಪ್ಪ ಅಂತಂದ್ರೆ ಅಲ್ಲಿಂದ ಮರೆಯಾಗೋದು ಇವೆಲ್ಲ. ಇನ್ನು ಪ್ರೇಯರ್ನಲ್ಲಿ ಸಾಲಿನಲ್ಲಿ ನಿಲ್ಲೋ ಹೊತ್ತಿನಾಗಂತೂ ಉಳಿದವರೆಲ್ಲ ಏನಪ್ಪ ಅಂತಂದರೆ ತಮ್ಮ ತಮ್ಮ ಸ್ಥಾನಕ್ಕೆ ಬಡ್ದಾಡ್ತಿದ್ರು. ಆದರೆ ನಾನು ಮತ್ತು ವಿ.ಕೆ. ಶೆಟ್ಟರ್ ಅಂತಂದ್ವಿ ಅಣ್ಣ, ನಮ್ಮಿಬ್ಬರು ಸ್ಥಾನ ರಿಸರ್ವ್ಡ್ ಇತ್ತು ಮುಂದೆ. ಯಾಕಂದ್ರೆ ನಾವು ಹೀಗಾಗಿ ನಮ್ಮ ಸಾಲಿ ಯಾರನ್ನೂ ಏನಪ್ಪ ಅಂತಂದ್ರೆ ಯಾರ ಮುಂದೆ ಬಂದ್ರೂ ಅವ್ರ ಸರ್ ಬಂದು ಅವ್ರನ್ನ ಹಿಂದಕ್ಕೆ ಸರ್ಸ್ತಿದ್ರು. ಅಂಥ ಒಂದು ರಾಜ ಮರ್ಯಾದೆ ನಮಗಿತ್ತು ಅವಾಗ. ಏನು ಆಮೇಲೆ ಬಸ್ನಲ್ಲಿ ಎಲ್ಲರೂ ತಲೆ ತಗ್ಗಿಸಿ ನಿಂದರು, ಸೀಟ್ ಸಿಗಲಿಲ್ಲ ಅಂದ್ರೆ ನಾವು ಮಾತ್ರ ಯಾವಾಗಲೂ ತಲೆ ಎತ್ಕೊಂಡ ಏನಪ್ಪ ಅಂತಂತಂದ್ರೆ ನಿಂದಿರ್ತಿದ್ವಿ ಅಂತಕ್ಕಂಥದ್ದು. ಈಗ ಒಂದು ರೀತಿಯಲ್ಲಿ ಇದು ನಮಗೆ ಬ್ಲೆಸ್ ಇನ್ ಡಿಸ್ಗೈಸ್ ಅಂತಾರಲ್ಲ, ಆ ರೀತಿಯಲ್ಲಿ ಏನಪ್ಪ ಅಂತಂದ್ರೆ ನಮಗಿದು ವರದಾನವೂ ಆಗಿದೆ. ಆದ್ರೆ ಅವತ್ತು ನೀವು ನನಗಿಂತನೂ ಎತ್ತರನೂ ಇದ್ರಿ, ಆದ್ರೆ ಇವತ್ತು ಏನಾಗಿರಿ ಅಂದ್ರೆ ನನಗಿಂತ ದಪ್ಪಾಗಿರಿ ಅಷ್ಟೇ ಬದಲಾವಣೆ. ಹಾಂ, ಆದ್ರೆ ಅದು ನಿಮ್ಮ ಪ್ರಭಾವ ಅಲ್ಲ, ಮನೆಯಲ್ಲಿ ಮೇಡಮ್ರವರ ಪಾಕಶಾಸ್ತ್ರದ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಆದ್ರೆ ಇವತ್ತು ನಾಳೆ ಏನಾಗಿಬಿಟ್ಟದೆ ಅಂತಂತಂದರೆ ಮನೆ ಊಟನೇ ಏನಪ್ಪ ಅಂತಂದ್ರೆ ಕಡಿಮೆ ಆಗಿದೆ. ಒಂದು ರೀತಿಯಲ್ಲಿ ಹೊಗೆಯಿಲ್ಲದ ಅಡುಗೆ, ನಗೆಯಿಲ್ಲದ ಜೀವನ, ಇವು ಏನಪ್ಪ ಅಂತಂತಂದರೆ ನಮ್ಮ ಬದುಕಿನ ರೀತಿಗಳೇ ಆಗಿಬಿಟ್ಟವು ಇವೆಲ್ಲ. ಏನು ಅನಿವಾರ್ಯ ಸ್ಥಿತಿ, ಅನಿವಾರ್ಯ ಸ್ಥಿತಿ. Neighbours food is always tastier ಅಂತಾರೆ. ಪಕ್ಕದ ಮನೆಯವರ ಅಡುಗೆ ಯಾವಾಗಲೂ ಹೆಚ್ಚು ರುಚಿ ಇರ್ತದೆ. ಹಾಗೇನೆ ಏನಂತಂತಂದರೆ ಬೇರೆ ಬೇರೆ ರೀತಿಯಲ್ಲಿ. ಇನ್ನು ಅಂದ್ರೆ ಇದನ್ನು ಸಂಕ್ಷಿಪ್ತ ಮಾಡೋಕ್ಕೆ ಪ್ರಯತ್ನ ಮಾಡಕತ್ತೀನಿ. ಸಂಕ್ಷಿಪ್ತ ಮಾಡೋದು ನಮಗೆ ಆಗಂಗಿಲ್ಲ ಏನ್ರಿ ಅದು. ಇಲ್ಲ ಇಲ್ಲ, ಇಲ್ಲಿ ಏನಂತಂತಂದರೆ ಈ ಒಂದು ನಮಗೂ ಕೂಡ ಏನಪ್ಪ ಅಂತಂದ್ರೆ ಶ್ರೇಷ್ಠ ಗುರುಗಳಿದ್ರು. ಇವತ್ತು ನಮಗೇನು ನೀವು ಗೌರವ ಸಲ್ಲಿಸಿರಿ, ಒಮ್ಮೆ ಒಂದು ಕ್ಷಣ ವಿಚಾರ ಮಾಡಿದರೆ ನಾವು ಈ ಗೌರವಕ್ಕೆ ಎಷ್ಟರ ಮಟ್ಟಿಗೆ ಅರ್ಹರು ಅಂತಂತಂದರೆ, ನಿಜವಾಗಿಯೂ ನನಗೇನಂತಂತಂದರೆ ನಮ್ಮ ಈ ಎಲ್ಲ ಗೌರವ, ನಮ್ಮ ಪ್ರೀತಿ ಏನದಲ್ಲ, ಅದಿಷ್ಟು ಏನಪ್ಪ ಅಂದರೆ ಯಥಾವತ್ತಾಗಿ ನಮ್ಮ ಗುರುಗಳಿಗೇನೆ ಸಲ್ಲಬೇಕದು. ಅಷ್ಟು ನಮ್ಮನ್ನು ಪ್ರೀತಿಯಿಂದ ಅವ್ರು ಏನು ಮಾಡಿದ್ರು ಅಂತಂದ್ರೆ ನೆನಪಿಟ್ಟುಕೊಳ್ರಿ, 1960ನೇ ಇಸ್ವಿ, 57, 58, 5ನೇ 6ನೇ ಅವಾಗೆಲ್ಲ ನಮ್ಮ ಗುರುಗಳು ಹೆಂಗಿದ್ರು ಅಂತಂದರೆ, ಅಳವಂಡಿಯಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ಏನಪ್ಪ ಅಂತಂದ್ರೆ ಅವಾಗ ಅವರಿಗೆ ಆದರೂ ಅವರು ಎಷ್ಟು ಪ್ರೀತಿಯಿಂದ ಅವರು ನಮ್ಗೆ ಕಲಿಸ್ತಿದ್ರು ಅಂತಂತಂದ್ರೆ, ಇವತ್ತು ಪಾರ್ಟ್ಸ್ ಆಫ್ ಸ್ಪೀಚು ಅವೆಲ್ಲ ಅವ್ರು ಏನಪ್ಪ ಅಂದ್ರೆ ಪ್ರೀತಿಯಿಂದ ಕಲಿಸಿದ್ವು ನಾವು. ಈ ಹಿಂದೆ ನಾನು ಹೇಳಿದ್ದೆ ಏನಂತಂದ್ರೆ, ಅವರು ತಾಯಿಯಾಗಿ ನಮಗೆ ಪ್ರೀತಿ ಮಾಡಿದರು, ತಂದೆಯಾಗಿ ನಮಗೆ ತಿದ್ದಿದರು, ಕಾಳಜಿ ಮಾಡಿದರು, ಗುರುವಾಗಿ ನಮಗೆ ಅಕ್ಷರ ಕಲಿಸಿದರು, ಸ್ನೇಹಿತರಾಗಿ ನಮ್ಮ ಸುಖ ದುಃಖ ಪ್ರತಿಯೊಬ್ಬರ ಮನೆಯ ಆರ್ಥಿಕ ಸ್ಥಿತಿಗತಿಗಳ ಪೂರ್ಣ ಕಲ್ಪನೆ ಅವ್ರಿಗೆ ಇರ್ತಿತ್ತು. ಅವರು ಸಬ್ಜೆಕ್ಟ್ ಟೀಚರ್ಸ್ ಆಗಿರಲಿಲ್ಲ, ಅವರು ಸ್ಟೂಡೆಂಟ್ಸ್ ಟೀಚರ್ ಆಗಿದ್ದರು. ಅವರು ಸ್ಟೂಡೆಂಟ್ಸದ ಪ್ರತಿಯೊಂದು ಶಕ್ತಿ ಮತ್ತು ದೌರ್ಬಲ್ಯಗಳು ಅವ್ರಿಗೆ ಏನಪ್ಪ ಅಂತಂದ್ರೆ ಆ ಪ್ರಕಾರನೇ ಏನು ಮಾಡ್ತಿದ್ರು ಅಂತಂದ್ರೆ ಅವರು ಪಾಠ ಮಾಡ್ತಿದ್ರು.